ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತುಂಬ ಜನ ಕೇಳುವಂತಹ ಸೊಗದೆ ಬೇರಿನ ಆರೋಗ್ಯದ ಲಾಭಗಳ ಕುರಿತಾಗಿ ಮಾಹಿತಿಯನ್ನು ನೋಡೋಣ. ಸೊಗದೆ ಬೇರನ್ನು ಶರ್ಬತ್ ಮಾಡ್ಕೊಂಡು ಕುಡಿತಾರೆ, ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ, ಅಥವಾ ಕಷಾಯ ಅಥವಾ ಟೀ ರೂಪದಲ್ಲಿ ಅಂತ ಹೇಳ್ತೀವಿ. ಆ ರೂಪದಲ್ಲೂ ಕೂಡ ಸೊಗದೆ ಬೇರನ್ನು ತುಂಬ ಜನ ಸೇವಿಸ್ತಾರೆ. ಇದು ಏಕೆ ಇಷ್ಟು ಆರೋಗ್ಯದ ಲಾಭಗಳನ್ನ ಸಿಗ್ತದೆ ಇದನ್ನು ಸೇವಿಸೋದ್ರಿಂದ ಅಂತ ಹೇಳಿದ್ರೆ, ಸಹಜವಾಗಿ ಇವಾಗ ವಯಸ್ಸಿನಲ್ಲಿ ಏನಾಗ್ತದೆ, ಪಿತ್ತ ಹೆಚ್ಚಾಗಿ ಇರ್ತದೆ. ಈ ಪಿತ್ತದಿಂದ ಬರುವಂತಹ ಸಮಸ್ಯೆಗಳು ಕೂಡ ಹೆಚ್ಚಾಗಿರೋದ್ರಿಂದ ಸೊಗದೆ ಬೇರಿನ ಶರ್ಬತ್ತನ್ನು ಅಥವಾ ಸೊಗದೆ ಬೇರನ್ನು ಉಪಯೋಗಿಸೋದ್ರಿಂದ ಒಳ್ಳೆಯ ಆರೋಗ್ಯದ ಲಾಭಗಳನ್ನ ಪಡಿಬಹುದು. ಪಿತ್ತದಿಂದ ಬರುವಂತಹ ಸಮಸ್ಯೆಗಳಿಗೆ ಪಿತ್ತಜ ವ್ಯಾಧಿಗಳು ಅಂತ ನಾವು ಹೇಳ್ತೀವಿ. ಈ ಪಿತ್ತ ದೋಷ ಹೆಚ್ಚಾಗೋದ್ರಿಂದ ಬರುವಂತಹ ಹಲವಾರು ರೀತಿಯ ಕಾಯಿಲೆಗಳಿಗೆ ಏನಾಗ್ತದೆ, ಈ ಸೊಗದೆ ಬೇರು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತದೆ. ಪಿತ್ತದಿಂದ ಯಾವೆಲ್ಲ ಸಮಸ್ಯೆ ಬರ್ತದೆ? ಪಿತ್ತದಿಂದ ಏನಾಗ್ತದೆ, ಅಜೀರ್ಣದ ಸಮಸ್ಯೆ ಬರ್ತದೆ, ಗ್ಯಾಸ್ಟ್ರಿಕ್ ಎಸಿಡಿಟಿ ಆಗ್ತದೆ, ಕೈ ಉರಿ, ಕಾಲು ಉರಿ, ಆಮೇಲೆ ಕಣ್ಣು ಉರಿ ಬರುವಂಥದ್ದು, ಮೂತ್ರ ಉರಿ ಬರುವಂಥದ್ದು, ಮೂತ್ರದ ಭಾಗ ಉರಿ ಬರುವಂಥದ್ದು, ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳು ನಮಗೇನು ಕಾಣಿಸ್ಕೊಳ್ಳೋದು ಪಿತ್ತದಿಂದ ಕಾಣಿಸ್ಕೊಳ್ತದೆ. ಇನ್ನು ಪಿತ್ತ ಅತಿ ಹೆಚ್ಚಾದಾಗ ಕಾನ್ಸ್ಟಿಪೇಷನ್ ಆಗ್ತದೆ, ಕಾನ್ಸ್ಟಿಪೇಷನಿಂದ ಪೈಲ್ಸ್ನ ಸಮಸ್ಯೆ ಬರ್ತದೆ. ಹೀಗೆ ಹಲವಾರು ರೀತಿಯ ಪಿತ್ತಜ ವ್ಯಾಧಿಗಳಿಗೆ, ಪಿತ್ತ ವಿಕಾರದಿಂದ ಬರುವಂತಹ ಸಮಸ್ಯೆಗಳಿಗೆ ಸೊಗದೆ ಬೇರು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಈ ಸೊಗದೆ ಬೇರಿನ ಟೀಯನ್ನು ಅಂದರೆ ಕಷಾಯವನ್ನು ತಯಾರಿಸ್ಕೊಂಡು ಇವಾಗ ನೀವು ಹೇರ್ ಪ್ಯಾಕ್ ಹಾಕೋತಿರ್ತೀರ ಕೂದಲಿಗೆ, ಕೂದಲು ಚೆನ್ನಾಗಿ ಬೆಳೀಲಿ ಕಪ್ಪಾಗಲಿ ಅಂತ ಹೇಳಿ. ಈ ಸೊಗದೆ ಬೇರಿನ ಶರಬತ್ತನ್ನು ಅಥವಾ ಟೀಯನ್ನು, ಕಷಾಯವನ್ನೇ ಒಳ್ಳೆಯದು. ಕಷಾಯವನ್ನು ಈ ಮೆಹಂದಿ ಪ್ಯಾಕನ್ನು ಹಾಕ್ಕೊಳ್ಳುವಾಗ ಈ ಕಷಾಯವನ್ನು ಮಿಕ್ಸ್ ಮಾಡಿಕೊಂಡು ಈ ಮೆಹಂದಿ ಪ್ಯಾಕನ್ನು ತಯಾರಿಸ್ಕೊಂಡು ತಲೆಗೆ ಹಾಕ್ಕೊಳ್ಳೋದ್ರಿಂದ ಕೂದಲು ಕಪ್ಪಾಗ್ತದೆ, ಆಮೇಲೆ ತಲೆಗೆ ತಂಪು ಕೂಡ ಆಗ್ತದೆ. ಪಿತ್ತ ಹೆಚ್ಚಾದವರು ಕೂಡ ಈ ರೆಮಿಡಿಯನ್ನು ಟ್ರೈ ಮಾಡ್ಬೋದು. ಇದ್ರ ಜೊತೆಗೆ ಆ ಟೀಯನ್ನು ಸೇವಿಸೋದ್ರಿಂದ ಏನಾಗ್ತದೆ, ಇಂಟೇಕು ಇರಬೇಕು, ಅಂದರೆ ಅದನ್ನು ಮೇಲೆ ಅಪ್ಲೈ ಮಾಡ್ಕೊಳ್ಳೋದು ಇರಬೇಕು. ಅದ್ರ ಜೊತೆಗೆ ಟೀಯನ್ನು ಸೇವಿಸೋದ್ರಿಂದ ಏನಾಗ್ತದೆ, ನಿಮ್ಮ ಕೂದಲು ಚೆನ್ನಾಗಿ ಕಪ್ಪಾಗಿ ಬೆಳೀತದೆ. ಇನ್ನಿದ್ರ ಜೊತೆಗೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅದನ್ನು ಹೇರ್ ಮಾಸ್ಕಾಗಿ ಅಪ್ಲೈ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಕಷಾಯ ಅಥವಾ ಶರಬತ್ತು ರೂಪದಲ್ಲೂ ಕೂಡ ಇದನ್ನು ಸೇವಿಸ್ಬೋದು. ಇನ್ನು ಮುಟ್ಟಿನ ಸಮಸ್ಯೆ ಇರುವಂಥವ್ರು, ಇವತ್ತು ತುಂಬ ಜನ ಹೆಣ್ಮಕ್ಳಿಗೆ ಒಂದು 80%, ಕನಿಷ್ಠ ಪಕ್ಷ ಒಂದು 80% ಜನರಿಗೆ ಏನಾಗಿದೆ, ಇವತ್ತು ಮುಟ್ಟಿನ ಸಮಸ್ಯೆ ಬಂದಿದೆ. ಅಂದರೆ ಸರಿಯಾಗಿ ಋತುಸ್ರಾವ ಆಗೋದಿಲ್ಲ. ಇದು ಈ ರೀತಿ ಸಮಸ್ಯೆ ಇರುವವರು ಏನು ಮಾಡಬೇಕು, ನೀವು ಈ ಸೊಗದೆ ಬೇರಿನ ಕಷಾಯ ಅಥವಾ ಶರಬತ್ತನ್ನು ಸೇವಿಸೋದನ್ನು ರೂಢಿ ಇಟ್ಕೊಳ್ಬೇಕು. ಶರಬತ್ತು ಇವಾಗೆಲ್ಲ ಏನಾಗ್ತಿದೆ, ರೆಡಿ ಬರುತ್ತೆ ಇದು ಶರ್ಬತ್ತು. ಅದನ್ನು ಸೇವಿಸೋದಕ್ಕಿಂತ ನೀವೇನು ಮಾಡಬೇಕು, ಬೇರುಗಳನ್ನೇ ತಂದು ಕುದಿಸಿ ಕಷಾಯದ ರೂಪದಲ್ಲಿ ಸೇವಿಸೋದು ಹೆಚ್ಚು ಲಾಭದಾಯಕವಾಗಿ ಕೆಲಸ ಮಾಡ್ತದೆ. ಯಾರಿಗೆ ಮುಟ್ಟಿನ ಸಮಸ್ಯೆ ಇದೆ, ಈ ಮುಟ್ಟಿನ ಸಮಸ್ಯೆಯು ಕೂಡ ಪಿತ್ತಜ ವ್ಯಾಧಿನೇ, ಪಿತ್ತ ವಿಕಾರದಿಂದ ಬರುವಂತಹ ಸಮಸ್ಯೆನೇ. ಅತಿ ದೇಹದಲ್ಲಿ ಉಷ್ಣ ಹೆಚ್ಚಾದಾಗ ಈ ರೀತಿ ಸಮಸ್ಯೆಗಳು ಸೃಷ್ಟಿಯಾಗ್ತದೆ. ಹೀಗಾಗಿ ಯಾರಿಗೆ ಮುಟ್ಟಿನ ಸಮಸ್ಯೆ ಇದೆ, ಯಾರಿಗೆ ಬಿಳಿ ಮುಟ್ಟು ಹೆಚ್ಚಾಗ್ತದೆ, ವೈಟ್ ಡಿಸ್ಚಾರ್ಜ್ ಅಂತ ಹೇಳ್ತೀವಿ, ಅದು ಯಾರಿಗೆ ಹೆಚ್ಚಾಗ್ತದೆ, ಇದು ಕೂಡ ಪಿತ್ತಜ ವ್ಯಾಧಿನೇ, ಪಿತ್ತದಿಂದ ಬರುವಂಥ ಸಮಸ್ಯೆನೇ. ದೇಹದಲ್ಲಿ ಉಷ್ಣ ಹೆಚ್ಚಾದಾಗ ಏನಾಗ್ತದೆ, ಹೆಣ್ಮಕ್ಳಿಗೆ ಈ ರೀತಿ PCOD ಸಮಸ್ಯೆ, PCOS ಸಮಸ್ಯೆ, ಅದ್ರ ಜೊತೆ ಈ ಬಿಳಿ ಮುಟ್ಟಿನ ಸಮಸ್ಯೆ ಅಂತ ನಾವೇನು ಹೇಳ್ತೀವಿ, ಈ ಎಲ್ಲ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಇನ್ನು ಕಾನ್ಸ್ಟಿಪೇಷನ್ ಅಂತ ಹೇಳಿದೆ, ಮಲಬದ್ಧತೆ ಸಮಸ್ಯೆ. ಈ ಮಲಬದ್ಧತೆ ಸಮಸ್ಯೆ ಬರೋರು ಏನು ಮಾಡಬೇಕು, ಇದರ ಕಷಾಯವನ್ನು ಸೇವಿಸೋದ್ರಿಂದ ಮಲಬದ್ಧತೆ ಕಡಿಮೆ ಆಗ್ತದೆ. ಯಾರಿಗೆ ಪೈಲ್ಸ್ ಇದೆ, ಯಾವುದೇ ರೀತಿಯ ಪೈಲ್ಸ್ ಆಗಿರಲಿ, ಪೈಲ್ಸ್ ಬರೋಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ದೇಹದಲ್ಲಿರುವ ಅತಿಯಾದ ಉಷ್ಣ. ಅತಿಯಾದ ಉಷ್ಣದಿಂದ ಏನಾಗ್ತದೆ, ಪೈಲ್ಸ್ ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಯಾರಿಗೆ ಕಾಯಮಾಗಿ ಪೈಲ್ಸ್ ಉಳ್ಕೊಂಡಿರ್ತದೆ ಅವ್ರಿಗೆ ಬೇಸಿಗೆ ಕಾಲದಲ್ಲಿ ಹೆಚ್ಚು ಕಾಣಿಸ್ಕೊಳ್ಳಿಕ್ಕೆ ಶುರು ಆಗ್ತದೆ. ಇಲ್ಲ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ, ಡಿಹೈಡ್ರೇಷನ್ ಆದವಾಗ ಏನಾಗ್ತದೆ, ಪೈಲ್ಸ್ ಹೆಚ್ಚಾಗಿ ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಈ ರೀತಿ ಸಮಸ್ಯೆ ಆದಾಗ ನಮ್ಗೆ ತುಂಬ ಬೇಗ ಕಡಿಮೆ ಆಗಬೇಕು ಅನ್ನೋರು ಏನು ಮಾಡಬೇಕು, ಈ ಪೈಲ್ಸ್ನ ಪಥ್ಯೆಯೊಂದಿಗೆ ಮೂಲವ್ಯಾಧಿ ಜೊತೆ ಏನು ಪಥ್ಯ ಮಾಡ್ತಾ ಇರ್ತೀರ, ಆಹಾರದ ಪಥ್ಯ, ಅದ್ರ ಜೊತೆ ನೀವೇನು ಮಾಡಬೇಕು, ಸೊಗದೆ ಬೇರಿನ ಶರಬತ್ತು ಅಥವಾ ಕಷಾಯನ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ನಿಮ್ಮ ಈ ಪೈಲ್ಸ್ನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇವೆಲ್ಲವೂ ಕೂಡ ಸೊಗದೆ ಬೇರಿನ ಶರಬತ್ತನ್ನು ಅಥವಾ ಕಷಾಯವನ್ನು ಸೇವಿಸೋದ್ರಿಂದ ಸಿಗುವಂತಹ ಆರೋಗ್ಯದ ಲಾಭಗಳು. ಯಾರಿಗೆ ಈ ಪಿತ್ತಜ ವ್ಯಾಧಿಗಳಿದೆ, ಅದ್ರ ಜೊತೆಗೆ ಕೈ ಉರಿ ಕಾಲು ಉರಿ ಅಂತ ಹೇಳಿದೆ, ಯಾವುದೇ ರೀತಿಯ ಉಷ್ಣ, ದೇಹದಲ್ಲಿ ಉಷ್ಣ ಹೆಚ್ಚಾದಾಗ ಆಗುವಂಥ ಯಾವುದೇ ರೀತಿಯ ಸಮಸ್ಯೆಗಳಿಗೆ ನೀವು ಇದನ್ನು ಸೇವಿಸಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.